ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to our channel. Friends, ಇವತ್ತಿನ ರೆಸಿಪಿ ಬಂದು ಹಸೆ ಮಾವಿನಕಾಯಿ ಚಟ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಇವಾಗ ಮಾವಿನಕಾಯಿ ಸೀಸನ್ ಇರೋದ್ರಿಂದ ಮಾವಿನಕಾಯಿ ಚಟ್ನಿ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಫ್ರೆಂಡ್ಸ್, ನಾನು ಚಟ್ನಿ ಮಾಡಲಿಕ್ಕೆ ಒಂದು ಮಾವಿನಕಾಯಿ ತೊಗೊಂಡಿದ್ದೀನಿ ಹಸಿದು. ಅದನ್ನು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಬೋದು, ತೊಳೆದ್ಬಿಟ್ಟು ಎಲ್ಲ ಸಣ್ಣಗೆ. ಮತ್ತು ಇದಕ್ಕೆ ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೀನಿ. ನೀವು ಕಡಲೆಬೇಳೆ ಬೇಡ ಅಂತಂದ್ರೂ ಶೇಂಗಾನೂ ಹಾಕೋಬೋದು ಹುರಿದ್ಬಿಟ್ಟು. ಎರಡು ಹಾಕಿ ಅದನ್ನು ಹಾಕಿ ಮಾಡಿದ್ರು ಚೆನ್ನಾಗಿರುತ್ತೆ, ಇದನ್ನು ಹಾಕಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಇವಾಗ ನಾನು ಒಂದು 2-3 ಅವರ್ಸ್ ಇದನ್ನು ನೆನೆಸಿಟ್ಕೊಂಡಿದ್ದೆ. 2-3 ಅವರ್ಸ್ ಆಗಲಿಲ್ಲ ಅಂದರೆ ಒಂದು ಬಿಸಿನೀರಲ್ಲಿ ಹಾಕಿಡಿ, ಬೇಗನೆ ನೆನೆಯುತ್ತೆ ಕಡಲೆಬೇಳೆ. 1 ಅವರ್ ಆದರೂ ನೆನೆಯುತ್ತೆ. ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಬೆಲ್ಲ, ಕೊತ್ತಂಬರಿ, ಕರಿಬೇವು ಇದೆಲ್ಲ ತೊಗೊಂಡಿದ್ದೀನಿ. ಇದು ಒಂಥರ ಚಟ್ನಿ ಹುಳಿ ಹುಳಿ ಖಾರ ಖಾರ ಇದ್ರೇ ಚಲೋ ಅನಿಸುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ನಿಮಗೆ ನೋಡಿ ಬಿಟ್ಟು ಹಾಕ್ಕೊಳ್ಳಿ ಖಾರ ಮತ್ತು ಉಪ್ಪು ಎಲ್ಲ ರುಚಿ ಎಷ್ಟು ಬೇಕು ಅಂತ. ನಾನಿಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಸ್ವಲ್ಪ ಹಾಕ್ಕೊಳ್ಳಿ, ಅಂದ್ರೆ ಟೇಸ್ಟ್ ಬರೋದು ಈ ಚಟ್ನಿಗೆ. ಇವಾಗ ನಾನು ಒಂದು ಮಿಕ್ಸಿ ಜಾರ್ ತೊಗೋತೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಅದಕ್ಕೆ ಹಾಕೋತೀನಿ ಎಲ್ಲ ಇಂಗ್ರೀಡಿಯೆಂಟ್ಸ್ನ. ನೋಡ್ಬೋದು ನೀವು. ಫಸ್ಟು ಮಾವಿನಕಾಯಿ ಮತ್ತು ಕಡಲೆಬೇಳೆ ಹಾಕೋತೀನಿ. ಕಡಲೆಬೇಳೆನೂ ಹಾಕೋತಾ ಇದ್ದೀನಿ. ಇವಾಗ ನೀರೆಲ್ಲ ಬಸ್ಬಿಟ್ಟು ಹಾಕ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನೀರು ಹಾಕಬೇಡಿ ಇದಕ್ಕೆ. ಹಾಗೆ ಬೆಲ್ಲ ಎಲ್ಲ ಹಾಕಿರ್ತೀರಲ್ಲ, ಮತ್ತು ಅದು ಎಲ್ಲ ನೆಂದಿರುತ್ತೆ. ಮಾವಿನಕಾಯಿನೂ ಹಸಿದಿರೋದ್ರಿಂದ ಸಣ್ಣಗೆ ಆಗುತ್ತೆ. ನೀರೆಲ್ಲ ಹಾಕಿದರೆ ಟೇಸ್ಟ್ ಬರಲ್ಲ ಅಷ್ಟದು. ನೀರು ಹಾಕ್ತೇನೆ ರುಬ್ಕೊಂಬಿಡಿ ಇದನ್ನು. ಮೊದಲು ಮಾವಿನಕಾಯಿ, ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿನ ರುಬ್ಕೊಂಬರೋಣ ಸ್ವಲ್ಪ. ಅದಾದಮೇಲೆ ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೋಣ, ಯಾಕಂದರೆ ಪೂರ್ತಿ ಮತ್ತೆ ಸಣ್ಣ ಬಿಡುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಟ್ಟು ಒಂದು ಅಥವಾ ಎರಡು ರೌಂಡ್ ಮಿಕ್ಸಿ ಮಾಡ್ಕೊಂಬರೋಣ. ಆಮೇಲೆ ಈ ಇಂಗ್ರೀಡಿಯೆಂಟ್ಸ್ ಹಾಕೊಂಡು ಇನ್ನೊಂದು ಸತಿ ಮಿಕ್ಸಿ ಮಾಡಿದರೆ ಆಗುತ್ತೆ. ನೋಡ್ಬೋದು ಇವಾಗ ಇಷ್ಟು ಅಗಚಗಳಾಗಿದೆ ಇದು. ಅಂದರೆ ಜಾಸ್ತಿ ಸಣ್ಣನೂ ಆಗಿರಬಾರ್ದು, ಈ ಥರ ತರಿ ತರಿಯಾಗಿಯೇ ಇರಬೇಕು. ಇವಾಗ ನೋಡ್ಬೋದು ಆ ಉಳಿದಿದ್ದ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ತಾಯಿದ್ದೀನಿ ನಾನು. ಹಾಕಿಬಿಟ್ಟು ಇನ್ನೊಂದು ಸತಿ ಮಿಕ್ಸಿ ಮಾಡ್ಕೊಂಬರ್ತೀನಿ. ಫ್ರೆಂಡ್ಸ್, ಫೈನಲಿ ಚಟ್ನಿ ರೆಡಿ ಆಯಿತು. ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ನೀವು ಒಂದು ಸತಿ ಟ್ರೈ ಮಾಡಿ, ಯಾವ ರೀತಿ ಬಂದಿತ್ತು ಅಂತಲೂ ಕಮೆಂಟ್ ಮಾಡಿ ಹೇಳಿ. ಈ ಚಟ್ನಿನ ನೀವು ಬಿಸಿ ಅನ್ನಕ್ಕೂ ಮತ್ತು ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಹಚ್ಕೊಂಡು ತಿನ್ಬೋದು. ಸೂಪರಾಗಿರುತ್ತೆ, ಹುಳಿ ಹುಳಿ ಖಾರ ಖಾರ ಇರೋದ್ರಿಂದ. ಯಾವುದೇ ಒಂದು ಕಾರಣಕ್ಕಾದರೂ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಹಾಕೋ ವಿಡಿಯೋ ಪ್ರತಿಯೊಂದು ಬೇಗ ಬಂದು ನಿಮಗೆ ತಲುಪುತ್ತೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. Thanks for watching.